Hebbal, ನಮ್ಮ ಗೊರಗುಂಟೆಪಾಳ್ಯ, ಈ ಕಡೆ BL ರೋಡಿಂದ ಬರುವಂಥ ಜಾಗ, ಈ ಕಡೆ ಮಾಗಡಿ ರೋಡಲ್ಲಿ ಸೋಮನಹಳ್ಳಿ ಜಂಕ್ಷನ್, ಬಟ್ಟೆಗೊಲ್ಲಹಳ್ಳಿ ಪ್ಲಸ್ ನಮ್ಮ ನಾಯಂಡಹಳ್ಳಿ, ಇವೆಲ್ಲ ಪಾಯಿಂಟು ಎಲ್ಲಿ ಟ್ರಾಫಿಕ್ ಬಹಳ ಜಾಸ್ತಿ ಸಮಸ್ಯೆ ಇದೆ, ಯಾವ ರೀತಿ ಟ್ರಾಫಿಕ್ನ ಈಸ್ ಮಾಡ್ಬೋದು ಅಂತೇಳಿ ಬೆಂಗಳೂರು ಸಿಟಿ ಕಾರ್ಪೊರೇಷನ್ನು ಇಲ್ಲ BDH ಇವರು ಕಮಿಷನರ್ ಬರೀ ನಾನು ನಮ್ಮ corporation commissioner, BMRC commissioner, BDA commissioner ನಾವೆಲ್ಲ ಸ್ಪಾಟ್ ಹೋಗಿ ಎಲ್ಲ ಒಟ್ಟಿಗೆ ಕೆಲವು ತೀರ್ಮಾನಗಳನ್ನು ಎಲ್ಲೆಲ್ಲಿ is out ಮಾಡ್ಲಿಕ್ಕೆ ಸಾಧ್ಯ, ಎಲ್ಲೆಲ್ಲಿ ಅಂಡರ್ ಪಾಸ್ ಮಾಡ್ಲಿಕ್ಕೆ ಸಾಧ್ಯ, ಎಲ್ಲಿ ಟನಲ್ ಮಾಡ್ಲಿಕ್ಕೆ ಸಾಧ್ಯ, ಎಲ್ಲಿ ಫ್ಲೈಓವರ್ ಮಾಡ್ಲಿಕ್ಕೆ ಸಾಧ್ಯ, ಇದನ್ನೆಲ್ಲ ಒಂದು ಪ್ಲಾನ್ನ ರೆಡಿ ಮಾಡ್ಕೊಂಡಿದ್ದೇವೆ. ಅವ್ರಿಗೆ ನಾನು ನಿನ್ನೆನೆ ಆದೇಶ ಕೊಟ್ಟಿದ್ದೆ. ಸೊ ನಾನೇ ಫೈನಲ್ ಫಿಸಿಕಲ್ ಆಗಿ ನಾನೇ ನೋಡಬೇಕು ಅಂತೇಳಿ, ಇದು ಪೇಪರಲ್ಲಿ ನೋಡೋದು ಬೇಡ ಅಂತೇಳಿ ಫಿಸಿಕಲ್ ಅಲ್ಲಿ ಯಾವ ರೀತಿ ಮಾಡಬೇಕು ಅಂತೇಳಿ ನಾನು ನಮ್ಮ ಆಲ್ ಆಫೀಸರ್ಸ್ ಹೋಗಿ ಸ್ಪಾಟ್ನ ವಿಸಿಟ್ ಮಾಡ್ಕೊಂಡು ಬಂದಿದ್ದೀವಿ. ಸೊ ಟೆಕ್ನಿಕಲ್ ಪೀಪಲ್ ಕೂಡ ಜೊತೆಗಿಟ್ಕೊಂಡು ಎಲ್ಲೆಲ್ಲಿ ಅಕ್ವಿಷನ್ ಕಂಪಲ್ಸರಿ ಮಾಡಬೇಕು ಅನ್ನೋದು ಕೂಡ ಅವರಿಗೆ ಕೇಳ್ಕೊಂಡು ಚರ್ಚೆ ಮಾಡಿದ್ದೇವೆ. ಮುಂದಕ್ಕೆ ಮೆಟ್ರೋಲಿ ಏನೇನು ಅಡಿಷನ್ ಏರಿಯಾ ಮಾಡ್ತಾ ಇದ್ದೀವಿ, ಎಲ್ಲ ಕಡೆ ಪಾರ್ಕಿಂಗ್ಗೆ ನೀವು ಜಾಗಗಳು ಕೂಡ ನೀವು ಅಕ್ವಿಷನ್ ಮಾಡ್ಕೊಳ್ಬೇಕು. ಎಲ್ಲೆಲ್ಲಿ ಸ್ಟೇಷನ್ಸ್ ಇದೆ, ಹೊಸ ಸ್ಟೇಷನ್ಸ್ ಮುಂದಿನ ದಿನಗಳು ಬರ್ತದೆ, ಅಲ್ಲೆಲ್ಲ ಹೆಚ್ಚಿಗೆ ಪಾರ್ಕಿಂಗ್ ನೀವು ಪ್ರೊವೈಡ್ ಮಾಡಬೇಕಾಗ್ತದೆ. ಯಾಕೆಂದ್ರೆ ಕಾರ್ ನಿಲ್ಲಿಸ್ಬಿಟ್ಟು ಇಲ್ಲಾಂದ್ರೆ ಟೂ ವೀಲರ್ಸ್ ನಿಲ್ಲಿಸ್ಬಿಟ್ಟು ಮೆಟ್ರೋ ಬರ್ತಾರೆ, ರೋಡ್ಗಳಲ್ಲೆಲ್ಲ ನಿಲ್ಲಿಸ್ಬಿಡ್ತಾ ಇದ್ದಾರೆ, ಪ್ರೈವೇಟ್ ಪ್ರಾಪರ್ಟಿ ಮುಂದೆ ನಿಲ್ಲಿಸ್ಬಿಡ್ತಾ ಇದ್ದಾರೆ. ಇದೆಲ್ಲ ತೊಂದರೆ ಆಗ್ತಾ ಇದೆ ಜನರಿಗೆ, ಸಾರ್ವಜನಿಕರಿಗೆ ಅಂತೇಳಿ ಸ್ವಲ್ಪ ಪಾರ್ಕಿಂಗ್ ಕೂಡ ನೀವು ಜಾಸ್ತಿ ಸ್ಪೇಸ್ನ ಪ್ರೊವೈಡ್ ಮಾಡಬೇಕು ಅಂತ ಹೇಳಿದ್ದೇವೆ. ಇನ್ನೊಂದು ಮೇಜರ್ ಡಿವಿಷನ್ 3 ಥರ್ಡ್ ಫೇಸ್ ಮತ್ತು ಬೇರೆ ಎಲ್ಲೆಲ್ಲಿ ಹೊಸದಾಗಿ ನಾವು ಮಾಡ್ತೀವಿ, ಎಲ್ಲ compulsory there be double decker. ಯಾಕೆಂದ್ರೆ ಮುಂದಕ್ಕೆ ನಾವು ರೋಡ್ಗಳನ್ನ ಒಡೆಯಕ್ಕಾಗಲ್ಲ. ರೋಡ್ನ ವೈಡಿಂಗ್ ಮಾಡ್ಬೇಕಾದ್ರೆ ಪ್ರಾಪರ್ಟಿನ ಅಕ್ವಿಷನ್ ಮಾಡಕ್ ಹೋದ್ರೆ ಲ್ಯಾಂಡ್ ಪ್ರೈಸ್ ಜಾಸ್ತಿ ಆಗ್ಬಿಟ್ಟಿದೆ. ಆ ದೃಷ್ಟಿಯಿಂದ ಎಲ್ಲ ಕಡೆ ಆದಷ್ಟು ಡಬಲ್ ಡೆಕ್ಕರೇ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ವಿ. ಈಗ ಆಗೋಗಿದ್ನ ನಾವೇನು ಮಾಡೋಕ್ಕಾಗಲ್ಲ. ಈಗ ನನಗೆ ಆಸೆ ಇತ್ತು ಏರ್ಪೋರ್ಟ್ ರೋಡಲ್ಲಿ ಮಾಡಕ್ ಸಾಧ್ಯನಾ ಅಂತ. ಈಗಾಗಲೇ ಪಿಲ್ಲರ್ಗಳನ್ನ ಹಾಕ್ಬಿಟ್ಟಿದ್ವಿ. ಸಿಲ್ಕ್ ಬೋರ್ಡ್ ಟು ಏರ್ಪೋರ್ಟ್ ಏನೋ ಒಂದು ಬೊಮ್ಸತ್ರ ಏರ್ಪೋರ್ಟ್ ಇತ್ತು, ಅಲ್ಲೆಲ್ಲ ಕಂಪ್ಲೀಟ್ ಪೈಪ್ ಇದು ಬಂದ್ಬಿಟ್ಟಿದೆ ಪಿಲ್ಲರ್ಗಳು. ಸೊ ಅಲ್ಲಿ ಹೊಸ ಪಿಲ್ಲರ್ಗಳು ನಾವು ಆ್ಯಡ್ ಮಾಡಕ್ ಆಗ್ತಾ ಇಲ್ಲ, ಟೆಕ್ನಿಕಲ್ ಆಗಿ ಯೋಚನೆ ಮಾಡದೆ ಅದನ್ನ.
ಅಂದ್ರೆ ಮುಂದಕ್ಕೆ ಎಲ್ಲೇ ಮಾಡ್ಬೇಕಾದ್ರೂ ಕೂಡ ಕಂಪಲ್ಸರಿ ಡಬಲ್ ಡೆಕ್ಕರ್ ಮಾಡಬೇಕು. ಏನ್ ನಾವು ಈಗ ರಾಗಿಗುಡ್ಡ ಟು ಸಿಲ್ಕ್ ಜಂಕ್ಷನ್ ಮಾಡಿದೀವಿ, ಆ ರೀತಿ ಬೆಂಗಳೂರಿನ ಇನ್ನೆಲ್ಲ ಕಡೆನೂ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಎರಡನೇದು ನಮ್ಮ ಬ್ರ್ಯಾಂಡ್ ಬ್ಯಾಂಗ್ಳೂರ್ ಬ್ಯೂಟಿಫಿಕೇಶನ್ಗೆ ಬೆಂಗಳೂರು ಸಿಟಿ ಕಾರ್ಪೊರೇಷನ್ ಮತ್ತು ನಮ್ಮ ಮೆಟ್ರೋ ಎರಡು ಕೂಡ ಬ್ಯೂಟಿಫಿಕೇಶನ್ ಮಾಡಲಿಕ್ಕೆ, ಹೊಸ ಲೈಟಿಂಗ್ ಹೊಸ ಕ್ರಿಯೇಟ್ ಮಾಡಲಿಕ್ಕೆ ಇವ್ರಿಗೇನು ಶೇರ್ ತಗೋಬೇಕು ಅಂತ ಅವ್ರಿಗೆ ಹೇಳಿದ್ದೀನಿ, ಅವ್ರೇನು ಶೇರ್ ತಗೋಬೇಕು ಅಂತ ಅವ್ರು ಹೇಳಿದ್ವಿ, ಅವ್ರು ಅದನ್ನ ಮಾಡ್ತಾರೆ. ಅಡ್ವರ್ಟೈಸ್ಮೆಂಟ್ ಪಿಲ್ಲರ್ಗಳಲ್ಲೂ ಕೂಡ ತೀರ್ಮಾನ ಮಾಡಿದ್ವಿ. 50-50 ಕಾರ್ಪೊರೇಷನ್ ಅವರು ಟೆಂಡರ್ ಕರೀತಾರೆ, ಏನ್ ರೆವಿನ್ಯೂ ಬರ್ತಾರೆ ಅರ್ಧ ಕಾರ್ಪೊರೇಷನ್ಗೆ, ಅರ್ಧ BBM ಮೆಟ್ರೋಗೆ. ಪಿಲ್ಲರ್ ಅವ್ರದ್ದು, ಜಾಗ ಇವ್ರದ್ದು. ಸೊ ಅದಕ್ಕಿಬ್ರು ಹಂಚ್ಕೊಳ್ಳಿ ಅಂತ ಹೇಳಿದ್ದೀನಿ. What ever the revenue ಬರ್ತಾ ಇದೆ ಅದನ್ನೆಲ್ಲ ಸೇರಿ ಹಂಚ್ಕೊಳ್ಬೇಕು ಅಂತ ಹೇಳಿದ್ವಿ. ಹೆಬ್ಬಾಳ್ ಫ್ಲೈಓವರ್ ಅಲ್ಲಿ BDA ಜಾಗ ಏನಿದೆ ಅವರು ಅದನ್ನ ನೆಕ್ಸ್ಟ್ ಏಪ್ರಿಲ್ ಅಷ್ಟೊತ್ತಿಗೆ ಈಗೇನು ಹೊಸ ಇದು ಒಂದು ಅಡಿಷನಲ್ ರೋಡ್ ಮಾಡ್ತಾ ಇದೀವಿ, ಅದು ಏಪ್ರಿಲ್ 30ನೇ ತಾರೀಕಿಗೆ ಮುಗಿಬೇಕು ಅಂತ ಹೇಳಿದ್ದೀನಿ. ಮೇಗೆ ಇನಾಗ್ರೇಟ್ ಮಾಡಲೇಬೇಕು ಅಂತ ನಾನು ಹೇಳಿದ್ದೀನಿ. ಅದು ಅವ್ರ ಕಾಂಟ್ರಾಕ್ಟು ಕರೆಸಿದ್ದು, ಟೆಕ್ನಿಕಲ್ ಏನಾದ್ರು ಪ್ರಾಬ್ಲಮ್ ಇದೆಯಾ ಅಂತ ಕರೆಸಿದ್ದು. ಅಲ್ಲೊಂದು ತುಮಕೂರು ರೋಡಿಂದ ಏನು ನಾವು KR Puram ಹೋಗ್ತಾ ಇದೀವಿ, ಅಲ್ಲೊಂದು ಅಂಡರ್ ಪಾಸ್ ಕೂಡ ಟ್ರಾಫಿಕ್ is out ಮಾಡೋಕ್ಕೆ ಅಲ್ಲೊಂದು ಸಜೆಷನ್ಸ್ ಕೂಡ ಅವರು ನಮ್ಮನ್ನ ರಿಕ್ವೆಸ್ಟ್ ಮಾಡಿದ್ರು. ಅದಕ್ಕೂ ಕೂಡ BDA ಅವರು ಮತ್ತು ಮೆಟ್ರೋ ಕಾರ್ಪೊರೇಷನ್ 3 ಜನ ಸೇರಿ ಅಲ್ಲಿ ಒಗ್ಗಟ್ಟಿನಿಂದ ಅದು BDA ಮಾಡ್ತಾರಂತ ಕೆಲಸ ಅದನ್ನ ಮುಂದುವರ್ಸೋಕ್ಕೆ ಅವರಿಗೆ ನಾವು ಆದೇಶವನ್ನು ಕೊಟ್ಟಿದ್ದೇವೆ. ಆಮೇಲೆ ನಾಳೆ ನಮ್ದು ಇದಿದೆ ಬೋರ್ಡ್ಗೆ, ಇದಕ್ಕೆ ಬಜೆಟ್ಗೆ ಪ್ರೀ ಮೀಟಿಂಗ್ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಇರಿಗೇಷನ್ ಇಲಾಖೆಗೆ ಮತ್ತು ಬ್ಯಾಂಗ್ಳೂರ್ ಸಿಟಿ ಕಾರ್ಪೊರೇಷನ್ ಅವರು, BDA ಅವರು ಏನೇನು ನಾವು ಮುಂದಕ್ಕೆ ಬೆಂಗಳೂರಿಗೆ ಹಣ ಬೇಕು ಆ ವಿಚಾರ ಕೂಡ ನಾವು ಪ್ರೀ ಮೀಟಿಂಗ್ ಮಾಡಿ ನಾಳೆ ನಾವು ಅದನ್ನ ಒಂದು ಪ್ರಪೋಸಲ್ಸ್ನ ಚೀಫ್ ಮಿನಿಸ್ಟರ್ ಮುಂದೆ ನಾವು ಸಲ್ಲಿಸ್ತಾ ಇದ್ದೀವಿ. ಇಷ್ಟಕ್ಕೆ ನಾನು ಇವತ್ತು ಎಲ್ಲಾರು ಕರೆದು ಇವತ್ತು ಮಾತುಕತೆ ಮಾಡಿದ್ದೀನಿ.
ಸರ್, ORR ಅಲ್ಲಿ ಒಟ್ಟು ಎಷ್ಟು ಡಬಲ್ ಡೆಕ್ಕರ್ ಫ್ಲೈಓವರ್ಗಳಿಗೆ ಈಗ ತೀರ್ಮಾನ ಆಗಿದೆ ಸರ್?
ಎಲ್ಲ ಕಡೆ ಎಲ್ಲೆಲ್ಲಿ ಹೊಸ ಪ್ರಾಜೆಕ್ಟ್ಸ್ ತಗೊಳ್ತಾ ಇದ್ದೀವಿ, 40 ಕಿಲೋಮೀಟರ್ ಅಷ್ಟು ಎಲ್ಲ ಕಡೆ ಡಬಲ್ ಡೆಕ್ಕರ್ ಕಂಪಲ್ಸರಿ. ಯಾಕೆಂದ್ರೆ ಬೆಂಗಳೂರು ವಿಪರೀತ ಬೆಳೀತಾ ಇದೆ. ನಾನು ಇವತ್ತು ನೋಡ್ತಾ ಇಲ್ಲ, ನೆಕ್ಸ್ಟ್ ಮುಂದಕ್ಕೆ 30-40 ವರ್ಷದ ಲೆಕ್ಕಾಚಾರ ಹಾಕೊಳ್ತಾ ಇದ್ವಿ. ಎಲ್ಲೇ ಮೆಟ್ರೋ ಮಾಡಿದ್ರು will be with double decker. ಅದನ್ನ ಕಾಸ್ಟು ಕಾರ್ಪೊರೇಷನ್ ಅರ್ಧ ಬೇರ್ ಮಾಡ್ತಾರೆ, ಮೆಟ್ರೋ ಅರ್ಧ ಬೇರ್ ಮಾಡ್ತಾರೆ. ಕಾಸ್ಟ್ ಏನಿದೆಯಲ್ಲ ಆ ಕಾಸ್ಟ್ನ ರೋಡು ಹೆಂಗಿರೋ ಅವ್ರು ಮಾಡ್ಬೇಕಾಯ್ತು. ಸೊ ಅದಕ್ಕೆ ಪಿಲ್ಲರ್ ದಪ್ಪ ಸೈಜ್ ಜಾಸ್ತಿ ಆಗ್ತದೆ, ಅದಕ್ಕೆ ಅರ್ಧ ಮೆಟ್ರೋ ಅವ್ರು ಮಾಡ್ಬೇಕಾಗ್ತದೆ. ಇವ್ರು ಅರ್ಧ ಬೇರ್ ಮಾಡ್ತಾರೆ, ಇವ್ರು ಅರ್ಧ ಬೇರ್.
ಸರ್, ಈಗಿರುವಂತ ಡಬಲ್ ಡೆಕ್ಕರ್ ಮಾದರಿಯಲ್ಲೇ ಬರುತ್ತಾ ಸರ್?
ಡಬಲ್ ಡೆಕ್ಕರ್ ಮಾದರಿಯಲ್ಲಿ
ಒಟ್ಟು 9,800 ಕೋಟಿ ರೂಪಾಯಿ ಈಗ ಅಡಿಷನ್ ಕಾಸ್ಟ್ ಅದಕ್ಕೆ ಡಬಲ್ ಡೆಕ್ಕರ್ ಮಾಡಕ್ಕೆ ಬರ್ತದೆ.
ಸರ್, ಆ ಲೈನಿಗೆ ಮಾತ್ರನಾ ಸರ್? ORR ಲೈನಿಗೆ ಮಾತ್ರನಾ ಸರ್?
ವೆಸ್ಟ್ ಮಾತ್ರ. ಮುಂದಕ್ಕೆ ಬೇರೆ ಎಲ್ಲಿ ಮಾಡಿದ್ರು next any metro we do, ಯಾವ ಮೆಟ್ರೋ ನಾವು ಮಾಡ್ಲಿ ಡಬಲ್ ಡೆಕ್ಕರ್ಗೆ ಇರ್ತದೆ.
ಟಿಕೆಟ್ ರೇಟ್ ಹೆಂಗ್ ಮಾಡ್ತೀರಾ ಸರ್ ಮೆಟ್ರೋದು?
ಯಾವ್ದು ಟಿಕೆಟ್ ರೇಟು ನೋಡಿ, ಅದಕ್ಕೆ ಜಡ್ಜ್ ಅವರು ಇದ್ದಾರೆ ಒಬ್ರು, ಅವ್ರದ್ದು ಸೆಂಟ್ರಲ್ ಕಂಪ್ನಿ ಒಂದಿದೆ, ಅದಕ್ಕೆ ಅವರೆಲ್ಲ ಒಂದು ರಿಪೋರ್ಟ್ ಎಲ್ಲ ರೆಡಿ ಮಾಡಿದ್ದಾರೆ, ಕಳಿಸಿದ್ದಾರೆ.
ಮೆಟ್ರೋ ಟಿಕೆಟ್ ದರ ಹೆಚ್ಚಳ ಸರ್.
ಅದು ಬರ್ಲಿ ಅಂತ ಕಾಯ್ತಾ ಇದ್ದೀವಿ. ಅವ್ರು ಬಂದ ತಕ್ಷಣ ಅವ್ರು ಬಿಟ್ಬಿಟ್ಟಿದ್ದೀವಿ ನಾವು. ಅವರೆಲ್ಲ ಒಂದು ರಿಪೋರ್ಟ್ ಎಲ್ಲ ರೆಡಿ ಮಾಡಿದ್ದಾರೆ, ಕಳಿಸಿದ್ದಾರೆ, ಅದು ಬರ್ಲಿ ಅಂತ ಕಾಯ್ತಾ ಇದ್ದೀವಿ. ಅವ್ರು ಬಂದ ತಕ್ಷಣ ಅವ್ರು ಬಿಟ್ಬಿಟ್ಟಿದ್ದೀವಿ ನಾವು. ಅದಕ್ಕೆ ಗೌರ್ಮೆಂಟ್ ನಾವು ಇಂಟರ್ಫಿಯರ್ ಆಗೋಲ್ಲ. ಅವ್ರು ಏನ್ ತೀರ್ಮಾನ ಮಾಡ್ತಾರೋ ಅವರು ಮಾಡ್ಲಿ. ಆಗಲೇ ಒಂದು ತೀರ್ಮಾನಕ್ಕೆ ಬಂದು ಹೋಗಿದೆ.
ಎಷ್ಟು ಪರ್ಸೆಂಟ್ ಅಂತ ಹೇಳಿದ್ದಾರೆ?
ಅದು ನನಗೆ ಮಾಹಿತಿ, ನಾನು ಅವ್ರ ರಿಪೋರ್ಟ್ ನ ನಾನು ತಕೊಂಡು ನಾನು ಇಂಟರ್ಫಿಯರ್ ಆಗೋಕ್ಕೆ ಸರಿ ಇಲ್ಲ.
ಜಲಮಂಡಳಿ ಸರ್.
ಸರ್, ಈಗ ಮೆಟ್ರೋ ಬರೀ ಸೂಸೈಡ್ ಪ್ಲೇಸ್ ಆಗ್ತಿದೆ, ಅದಕ್ಕೆ ಕ್ರಮ ಕೈಗೊಳ್ತಾ ಇದ್ದಾರೆ?
ಹೇಳಿ.
ಸೂಸೈಡ್ ಬರೀ ಎಲ್ಲ ಸಹಾಯಕ್ಕೆ ಹೋಗ್ತಾ ಇದ್ದಾರೆ ಮೆಟ್ರೋದಲ್ಲಿ, ಬರೀ ಟ್ರೈನ್ ಎದುರೋದು.
ಸರ್, ಅಪಘಾತಗಳು ಸೂಸೈಡ್ ಪ್ರಕರಣಗಳು ಜಾಸ್ತಿ ಆಗ್ತದೆ.
ಅದಕ್ಕೆ ನೀವೇನೋ ಇದು ಮಾಡಿದ್ರೆ
ಎಲ್ಲಿ ನನ್ನ ಮಾಹಿತಿಗೆ ಬಂದಿಲ್ಲ.
ಆಗಿದೆ ಸರ್.
ಆಗಿದೆ ಸರ್, ತುಂಬಾ ಜನ ಅಟೆಂಪ್ಟ್ಗಳಾಗಿದೆ.
ಎರಡು case Attempt.
attempt.
Sir, in August, Union government approved the phase 3. So far, BMRCL has not floated the tender, civil work tender, because of the double decker. Is the double decker project delaying the matter?
No. Government has to give an approval for it. Karnataka government, we have to give funds to it. They are asking for 9,800 crores. We have placed this before the cabinet. It is not a small money. It is the corporation will have to bear that expenditure. In turn, government has to help the corporation. So we have decided it is a long desired, very good concept which we are doing it. We have already tried for a small space in Ragi Gudda, and you have seen yourself. So with some lot of corrections, maybe we rectify this corrections. We will do that because of the traffic, to ease out the traffic.
Sir, ಜಲಮಂಡಳಿ ದರ ಏನ ಸರ್? ನೀರಿನ ದರ ಪ್ರಸ್ತಾವನೆ.
ಅವರು ಎಲ್ಲ ತೀರ್ಮಾನ ಮಾಡ್ಕೊಂಡಿದ್ದಾರೆ, ನೀರಿನವರು ಅವರೆಲ್ಲ ಕೊಟ್ಟಿದ್ದಾರೆ. ನಾನು ಒಂದಿನ ನೆಕ್ಸ್ಟ್ ಕ್ಯಾಬಿನೆಟ್ ಅಲ್ಲಿ ಆ ವಿಚಾರ ಪ್ರಸ್ತಾವನೆ
ಲೀಟರ್ಗೆ 80 ಪೈಸೆ ಜಾಸ್ತಿ
1,080 ಪೈಸಾ ಯಾರು ಹೇಳಿದ್ರು?
ಲೀಟರ್ಗೆ ಸರ್,
ಒಂದ್ ಲೀಟರ್ಗೆ ನಾವೇ 5 ಪೈಸಾ ತಗೋತೀವಿ. ಇದರಲ್ಲಿ ಇದ್ರ ನೀರ್ನ
0.3 1.5.
RO ನೀರ್ನೇ 5 ರುಪೀಸ್ ಏನೋ ಮಾಡಿದ್ದಾರೆ ಗೌರ್ಮೆಂಟ್. ಒಂದ್ ಲೀಟರ್ಗೆ ಏನೋ ಸ್ಮಾಲ್ ಒಂದ್ ಪೈಸಾ ಗೀಸಾ ಇರ್ಬೇಕು. ಅವ್ರೇನೋ ಪ್ರಪೋಸಲ್ ಕೊಟ್ಟಿದ್ದಾರೆ ಅವರು BDA ಅವರು. ಅದನ್ನ ಕ್ಯಾಬಿನೆಟ್ ಎತ್ಕೊಂಡು ಹೋಗಿರ್ತೀನಿ. 14 ವರ್ಷ ಆಗಿದೆ, 1,000 ಕೋಟಿ ರೂಪಾಯಿ ಲಾಸ್ ಆಗ್ತಾ ಇದೆ.
ಸರ್, ವಿದ್ಯುತ್ ದರ.
ಸರ್, ವಿದ್ಯುತ್
ಸರ್, ವಿದ್ಯುತ್ KRCಗೆ ಈಗಾಗಲೇ ಎಸ್ಕಾಂಗಳು ಪ್ರಸ್ತಾವನೆ ಸಲ್ಲಿಕೆ ಮಾಡಿದೆ ಸರ್.
ಕಡಿಮೆ ಮಾಡಿದ್ರಲ್ಲ ಲಾಸ್ಟ್ ಟೈಮ್ ಅವರು.
ಅದೇ ಮತ್ತೆ ಹೆಚ್ಚು ಮಾಡಬೇಕು ಅಂತ.
ಮತ್ತೆ ಕಡಿಮೆ ಮಾಡಿದ್ ನೀವು ಒಂದಿನೂ ತೋರಿಸಿಲ್ಲ, ನೀವು ಬರೀ ಜಾಸ್ತಿ
ತೋರಿಸಿದ್ದೀನಿ ಸರ್ ಅದನ್ನ.
Sir, Greater Bengaluru
Double ಡೆಕ್ಕರ್ಗೆ BBMP had agreed to provide 450 crores for the project which has already been implemented. Only ಇವಾಗ ಆಲ್ರೆಡಿ ಡಬಲ್ ಡೆಕ್ಕರ್ ಇದೆಯಲ್ಲ ಸರ್, ಅದಕ್ಕೆ BBMP agree ಮಾಡಿತ್ತು 450 crore ಕೊಡ್ತೀವಿ ಅಂತ. Has it been paid so
ಬಿಡಿ, ಅವೆಲ್ಲ internal issues will sort out.
Sir, ಈ ಸಲ ಬಜೆಟ್ ನಲ್ಲಿ ಗ್ರೇಟರ್ ಬೆಂಗಳೂರಿಗೆ ಏನಾದ್ರು ಅನುದಾನವನ್ನು ಕೊಡ್ತಾ ಇದ್ದೀರಾ? ಗ್ರೇಟರ್ ಬೆಂಗಳೂರು ಯಾವಾಗ ಚಾಲನೆ ಬರ್ಬೋದು? ಯಾವ್ದೆಲ್ಲ ಒಪಿನಿಯನ್ ಬಂದಿದೆ ಸರ್ ಈಗಾಗಲೇ?
ಈಗಾಗಲೇ ಕ್ಯಾಬಿನೆಟ್ ಅಲ್ಲಿ ಏನ್ ಬಿಡದಿತ್ತವ ಇತ್ತು, ಅದನ್ನ ಟೌನ್ಶಿಪ್ಗೆ ಅಪ್ರೂವಲ್ ಕೊಟ್ಟಿದ್ದಾರೆ ಅಂತ ಈಗಾಗಲೇ ನಮ್ಮ ಲಾ ಮಿನಿಸ್ಟರ್ ಕಂಪ್ಲೀಟ್ ನಿಮಗೆ ತಿಳಿಸಿದ್ದಾರೆ. ಎರಡನೇದು, ಈಗ ಪಬ್ಲಿಕ್ ಹಿಯರಿಂಗ್ ಕರೆದಿದ್ದಾರೆ ಬೆಂಗಳೂರು ಸಿಟಿ, ಗ್ರೇಟರ್ ಬೆಂಗಳೂರು ಬಗ್ಗೆ. ನಮ್ಮ ರಿಜ್ವಾನ್ ಅವರ ಅಧ್ಯಕ್ಷತೆಯಲ್ಲಿ ಆಲ್ ಪಾರ್ಟಿ MLAs ಎಲ್ಲ ಕೂತ್ಕೊಂಡು ಚರ್ಚೆ ಮಾಡಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಒಂದು ಡಿಸಿಷನ್ ಬಂದಿದ್ದಾರೆ. MLAs ಹತ್ರ ಎಲ್ಲ ಚರ್ಚೆ ಮಾಡಿ ಅಂತ ಹೇಳಿದ್ದೀನಿ, ಬೆಂಗಳೂರು ಸಿಟಿ MLAs ಹತ್ರ. ಅದು ಮುಗಿದಿದೆ. ಈಗ ಸಾರ್ವಜನಿಕರನ್ನು ಕರೀತಾ ಇದ್ದೀವಿ, ಪಬ್ಲಿಕ್ ಹಿಯರಿಂಗ್ ನ ಕರೀತಾ ಇದೀವಿ. ಪಬ್ಲಿಕ್ ಏನ್ ಹೇಳ್ತಾರೆ, ಅವ್ರದ್ದೇನೋ ಸಜೆಷನ್ಸ್ ಅವ್ರಿಗೂ ತಗೊಳ್ಳಿ ಅಂತ ಹೇಳಿದ್ದೀವಿ.
ಸರ್, ಹೆಂಗೆ ಸರ್ 5 BBMP ಮಾಡ್ಬೇಕು ಅಂತ?
ಎಲ್ಲ ಏನ್ ಮಾಡಿದಾರ ಅಂತ ಇನ್ನ ನನ್ಗೆ ಗೊತ್ತಿಲ್ಲ. ಅವ್ರು ಏನು ಮಾಡಿದ್ದಾರೆ ಅದನ್ನ ನೀವು ಮಾಡಿದ್ರೆ ಸಾರ್ವಜನಿಕರಲ್ಲಿ ನೀವು ಹೋಗಿ ನಿಮ್ಮ ಕ್ವಶನ್ಸ್ ನ ಕೇಳಿ, ನೀವು ಹೋಗಿ ಅದ್ರ ಬಗ್ಗೆ ನಿಮ್ದು ಒಪಿನಿಯನ್ ಇದ್ರು ಪ್ಲಸ್ ಅವ್ರ ಒಪಿನಿಯನ್ ತಗೊಳ್ಳೋಣ.
ಸರ್, ಎರಡನೇ ಏರ್ಪೋರ್ಟ್ದು ಏನಿನ್ನು ಎರಡನೇ ಏರ್ಪೋರ್ಟ್ ಏನು ಸ್ಥಳಾವಕಾಶ?
ಅದು ಚರ್ಚೆ ಆಗ್ತಾ ಇದೆ. ಅದು ನಾನು ಚೀಫ್ ಮಿನಿಸ್ಟ್ರು ನಮ್ಮಿಬ್ರಿಗೂ ನಾವು ಪ್ರೆಸೆಂಟ್ ಮಾಡ್ತಾರೆ. ಅದಾದ್ಮೇಲೆ ನಾವು ಏರ್ಪೋರ್ಟ್ ಅವ್ರನ್ನೂ ಕೇಳಬೇಕು, ಅವ್ರದ್ದು ಬಹಳ ಮುಖ್ಯ. ಯಾಕೆಂದ್ರೆ ನಾವು ಅನ್ಕೊಂಡು ಜಾಗದಲ್ಲೆಲ್ಲ ಅವ್ರು ಮಾಡೋಕ್ಕಾಗಲ್ಲ. ಅದಕ್ಕೆಲ್ಲ ಲೆಕ್ಕಾಚಾರ ಇದೆ. ಗುಡ್ಡೆಗೆ ಇರಬಾರ್ದು, ಜಮೀನು ಮಟ್ಟ ಇರಬೇಕು, ಏನು ಟ್ರಾಫಿಕ್ ಸಮಸ್ಯೆ, ಸೆಕ್ಯೂರಿಟಿ ಸಮಸ್ಯೆ ಇವೆಲ್ಲ ಇದೆ. ಅದೆಲ್ಲ ಅವ್ರು ಏನ್ ತೀರ್ಮಾನ ಮಾಡ್ತಾರೆ ಅದಾದ್ಮೇಲೆ 2-3 ಆಪ್ಷನ್ಸ್ ಇಟ್ಟಿದ್ದಾರೆ.
ಸರ್, ಕೆಂಪೇಗೌಡ ಏರ್ಪೋರ್ಟ್ ಆಗಬೇಕಾದ್ರೆ ಬಿಡದಿ ಕಡೆನೇ ಫಸ್ಟ್ ಆಪ್ಷನ್ ಇದ್ದಿದ್ದು, ಅಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಅಲ್ಲಿ ಶಿಫ್ಟ್ ಆಯ್ತು ಅಂತ
ನನಗೆ ಗೊತ್ತಿಲ್ಲಪ್ಪ, ಅದು ಬರ್ಲಿ, ಬಂದಾಗ ಮಾತಾಡೋಣ.
ಸರ್, TTDಯಲ್ಲಿ ಅನ್ಯ ಧರ್ಮದವ್ರನ್ನ 18 ಜನರನ್ನ ಈಗಾಗಲೇ ಟ್ರಾನ್ಸ್ಫರ್ ಮಾಡಿರುವಂತದ್ದು ಒಂದು, ಇಲ್ಲಾಂದ್ರೆ VRS ತಗೊಳ್ಳಿ ಅಂತ ಹೇಳಿ TTD ಅವರು ಈಗಾಗಲೇ ಕೂಡ TTD ಅಧ್ಯಕ್ಷರು ಒಂದು ಆದೇಶ ಹೊರಡಿಸಿದ್ದಾರೆ ಸರ್.
ಬೆಂಗಳೂರು ಸಿಟಿ ಮಾತಾಡ್ತಾ ಇದ್ದೀನಿ. ಬೆಂಗಳೂರು ಸಿಟಿ ಸಂಬಂಧಪಟ್ಟಂತೆ, ನನಗೆ ಸಂಬಂಧಪಟ್ಟಂತೆ ಏನಾದ್ರೆ ಪ್ರಶ್ನೆ ಕೇಳಿ, ಬಹಳ ನಮ್ರತೆಯಿಂದ ನಿಮ್ಗೆ ಉತ್ತರ ಕೊಡ್ತೀನಿ.
ಸರ್, ಈಗ ಗ್ರೇಟರ್ ಬೆಂಗಳೂರು ವಿಚಾರವಾಗಿ ಸರ್ ಸಾಕಷ್ಟು ವಿರೋಧ ಕೂಡ ಬರ್ತಾ ಇದೆ, ಬೇಡ ಅಂತ ಹೇಳಿ.
ಪರ್ಸನಲ್ ಆಗಿ DK Shivakumar ಅವರಿಗಿರುವಂತ ವಿಷನ್ ಏನು?
ವಿಷನ್ ಏನು, ಬೆಂಗಳೂರು ಇಡೀ ವಿಶ್ವ ಬೆಂಗಳೂರು ನೋಡ್ತಾ ಇದೆ. ಬೆಂಗಳೂರಿನ ಪ್ಲಾನ್ ಅಂತ ಪ್ಲಾನ್ ಸಿಟಿ ಆಗ್ಲಿಲ್ಲ.
ಮುಖ್ಯಮಂತ್ರಿ ಆಗ್ತಾರೆ ಅಷ್ಟೇ.
ಬೆಂಗಳೂರನ್ನ ನಾವು ಒಳ್ಳೆ ಈಗಿರೋಂಥ ಸಿಟಿಲಿ, ನಾವು ಇರುವಂಥ ಸಿಟಿಲಿ ನಾವು ಇನ್ನೆಷ್ಟು is out ಮಾಡ್ಲಿಕ್ಕೆ ಸಾಧ್ಯ ಟ್ರಾಫಿಕ್, ಇನ್ನು ಮುಂದೆ ಬೆಳೆಯುವಂಥ ಬೆಂಗಳೂರಿಗೆ ಯಾವ ರೀತಿ ನಾವು ಒಂದು ವಿಷನ್ ಕೊಡ್ಲಿಕ್ಕೆ ಸಾಧ್ಯ, ಅದ್ರ ಬಗ್ಗೆ ನಾವು ಯೋಚನೆ ಮಾಡ್ತಾ ಇದ್ದೀವಿ.
ನೀವು ಪ್ರೋ ಆಗಿದ್ದೀರಿ ಸರ್ GBA.
Master plan ಕೂಡ, ಹೊಸ ಮಾಸ್ಟರ್ ಪ್ಲಾನ್ ಕೂಡ ಈಗಾಗಲೇ BDA ಅವರು ಅದಕ್ಕೆ ವರ್ಕೌಟ್ ಮಾಡ್ತಾರೆ.
ಸರ್, ನೀವು ಪ್ರೋ ಆಗಿದ್ದೀರಿ ಆಗಿದ್ರೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಆಗ್ಬೇಕು ಅನ್ನೋದು ನಿಮ್ ಕನಸು ಕೂಡ.
ಆಗೋಗಿದೆಯಲ್ಲ, ಯಾರು ಹೇಳಿದ್ರು ಆಗಿಲ್ಲ ಅಂತ? ಬೆಂಗಳೂರು
Sir, before assembly election. Before assembly election.
Sir, ಈಗ ಸರ್, ಈಗ ಬಜೆಟ್ ನಲ್ಲಿ
ಅದನ್ನ ನೀವು ಹೇಳಿದ್ದು ಬೆಂಗಳೂರು ಸಿಟಿ ಕಾರ್ಪೊರೇಷನ್.
Greater Bengaluru
sir
GBA
sir, budget ನಲ್ಲಿ ಈಗ ಸರ್, ಬಜೆಟ್ ನಲ್ಲಿ ಬಿಬಿಎಂಪಿಗೋಸ್ಕರ ನೀವು
ಅದು ಆಗ್ಲೇ ಇವರು ನಮ್ಮ ಒಂದು ಕಮಿಟಿನೇ ಮಾಡಿದೀವಲ್ಲ, ಅಸೆಂಬ್ಲಿ ಬಿಲ್ ಪ್ರೆಸೆಂಟ್ ಮಾಡ್ಬಿಟ್ಟು ಅದ್ರ ಬಗ್ಗೆ ಜಾಯಿಂಟ್ ಅಸೆಂಬ್ಲಿ ಕಮಿಟಿನ ಚರ್ಚೆ ಮಾಡ್ತಾ ಇದ್ದಾರೆ. MLAಗಳು, MLCಗಳು, ನೀವು ಎಲ್ಲ ಚರ್ಚೆ ಮಾಡಿ.
ಸರ್, ಗ್ರೇಟರ್ ಬೆಂಗಳೂರು ಅಂತ ಅಂದ್ರೆ ಬೆಂಗಳೂರು ದೊಡ್ಡದಾಗುತ್ತೆ ಇವಾಗ. ಸೊ ಜಾಸ್ತಿ ಜಾಸ್ತಿ ಬಜೆಟ್ ಕೂಡ ಮಂಡನೆ ಮಾಡ್ಬೇಕಾಗುತ್ತೆ ಈ ವರ್ಷದಿಂದ ಕೂಡ, ಅಂದ್ರೆ ಲಾಸ್ಟ್ ಇಯರ್ ಎಲ್ಲ ನೋಡಿದಾಗ. ಸೊ ಗೌರ್ಮೆಂಟ್ ಇಂದಲೂ ಕೂಡ ಏನಾದ್ರು ಅನುದಾನ ಜಾಸ್ತಿ ಕೊಡ್ತಾ ಇದ್ದೀರಾ ಸರ್?
ನೋಡೋಣ, ನಾಳೆ ಚೀಫ್ ಮಿನಿಸ್ಟರ್ ಮುಂದೆ ಅದನ್ನ ಪ್ರೆಸೆಂಟ್ ಮಾಡ್ತಾ ಇದ್ದೀವಿ. ನಮ್ಗೆ ಏನ್ ಬೇಡಿಕೆ ಇದೆ ಅದನ್ನೆಲ್ಲ ಪ್ರೆಸೆಂಟ್ ಮಾಡ್ತಾ ಇದ್ದೀವಿ. ನಿಮ್ದು ಎಲ್ಲ ಬಹಳ ನಮ್ಗೆ ಸಹಕಾರ ಇದೆ.
ಬಜೆಟ್ ಗಾತ್ರ ದೊಡ್ಡದಾಗ್ಬೋದು.
ಬಜೆಟ್ ಗಾತ್ರ ದೊಡ್ಡದಾಗುತ್ತೆ.
ನಿರೀಕ್ಷೆಗೂ ಮೀರಿ ದೊಡ್ಡದಾಗುತ್ತೆ BBMP.
BBMP.
Finance minister ಹತ್ರ ಮಾತಾಡ್ತೀನಿ.
So ಬೆಂಗಳೂರಿಗೆ ನೀರೇ
When will the master plan be ready?
Already they are working out.